ಈಗ ಇಲ್ಲಿ ಬರ್ರಿ,
ಮತ್ತೆ ಏನೋ ಸಾರ್ತಿ
ಅಡ್ಗೆ ಮನೆ, ಅಡ್ಗೆ ಮನೆ ರೀ. ಇದು ಚಾರ್ಜರ್ ಹತ್ತದೇನು? ಬ್ಯಾಟ್ರಿ ತೊಂಬ ಎಲ್ಲ ಐತ್ರಿ. ನಾಲ್ಕು ಒಲಿ ಅದಾವ ರೀ,
ಹ್ಞೂ ತಡ್ರಿ, ಕಾಣಿಸಲ್ದು.
ಕಾಣಿಸಲ್ದಿಲ್ಲ ದಮ್ಗೆ.
ಹಾಂ
ಅದಕ್ಕೆ ಹಿಂಗೆ ಹೆಂಡಿಲೆ ಸಾರಿಸಿದ ಮನೆ.
ಹಾಂ
ಇಂಥ ತಾಮ್ರ ಹಂಡ್ಯಾದ ನೀರು ಕುಡಿಯಾಕ.
ಹ್ಞೂ
ಆಮೇಲೆ ಒಳಗೆ ಎಲ್ಲಿಟ್ಟಾರ ಅವೆಲ್ಲ ಏನ ನೋಡ್ರಿ, ಇವು ಕಲ್ಲಿನ ಕೊಳಪಟಿ ಕೊಣಮಿಗಿ
ರೊಟ್ಟಿ ಬ ರೊಟ್ಟಿ ಬಡಿಯೋದು
ಹ್ಞೂ ಹ್ಞೂ
ರೊಟ್ಟಿ ಬಡ್ಲ್ಯಾಕ. ಈಚಿಗೊಂದೈತಿ, ಆಚಿಗೊಂದೈತಿ.
ಹ್ಞೂ
ಖಾರದ ಕಲ್ಲ
ಖಾರ ಕುಟ್ಟಾಕ ಕಲ್ಗಲ್ ಐತಿ.
ಹ್ಞೂ
ಇಂಥವು ಕಟ್ಗೆ ಒಲಿ ಅದಾವ್ರಿ, ನಾಲ್ಕು ಒಲಿ.
ಗ್ಯಾಸ್ ಇಲ್ಲ ಅನ್ರಿ?
ಏ ಇಲ್ರಿ, ನಮ್ಮಲ್ಲಿ ಗ್ಯಾಸ್ ಅದ.
ಏನು ಕಟ್ಗೆ ಮ್ಯಾಗೆ ಮಾಡ್ತದ ಕೇಳ ಒಟ್ಟ.
ಅದು ದೊಡ್ಡ ನನ್ನ ಜಾಕ. ಈಗ ನೋಡ್ರಿ ಒಲಿ, ಇಂಥವು ಕಟ್ಗೆ ಒಲಿ ಅದಾವ.
ಹಾಂ ಹಾಂ ಹಾಂ
ಒಂದ್ರಾಗ ಚಪಾತಿ ಮಾಡ್ತಾರೆ, ಇದ್ರಾಗ ರೊಟ್ಟಿ ಮಾಡ್ತಾರೆ, ಇದ್ರಾಗ ಒಂದು ಬ್ಯಾಳಿ ಕುದಿಯಾಕ್ತಾರೆ, ಪಲ್ಯ ಹಾಲು ಕಾಯ್ಸೋದು ಎಲ್ಲ ಕಟ್ಗೆ ಒಲಿ.
ಹಾಂ
ನೋಡ್ರಿ, ಇಲ್ಲಿ ಗ್ಯಾಸ್ ಇಲ್ಲ.
ಹಾಂ
ಈಗ ಎಲ್ಲ ಹೆಂಡಿಲೆ, ಈಗ ಗೋಡಿನೂ ಹೆಂಡಿಲೆ ಸಾರಿಸಿದ್ದೆ, ತಳನೂ ಈಗ ನೆಲನೂ ಎಲ್ಲ ಹೆಂಡಿಲೆ ಸಾರಿಸಿದ್ದು.
ಹಾಂ ಹ್ಞೂ
ಹಿಂಗೆ ಹಿಂಗಾವ ನೋಡ್ರಿ. ಬರ್ರಿ ಈ ಕಡೆ ರೊಟ್ಟಿ ಮಾಡಿ ಇಲ್ಲಿ ಇಡ್ತಾರೆ ಹಿಂಗೆ ಬುಟ್ಟ್ಯಾಗ, ಇಲ್ಲಿ ರೊಟ್ಟಿ ಮಾಡಿ ಇಡ್ತಾರೆ.
ಹ್ಞೂ ಹ್ಞೂ
ಅಂದ ಇದು ಹಿಂಗೆ ಕಟ್ಟಿ ರೊಟ್ಟಿ ಅದು ಹಿಂಗೆ ಒಣೆ ಹಾಕ್ತಾರೆ ಇಲ್ಲೇ.
ಹ್ಞೂ
ಈಚೆಗಡೆ ಊಟ ಮಾಡ್ತಾರೆ, ಆಚೆಗಡೆ ಅಡುಗೆ ಮಾಡ್ತಾರೆ.
ಹಾಂ ಆಚೆ ಕಡೆ ಅಡುಗೆ ಮಾಡ್ತಾರೆ.
ಹಾಂ ರೀ,
ಇದು ಯಾವಾಗ ಕಟ್ಟಿದ್ರಿ ಇದು?
ಅದೇ
ಇದು ಭಾಳ ದಿನ ಆಯ್ತು ರೀ,
ಹಾಂ, ಅಂದ್ರೆ
ಮಿನಿಮಮ್ ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ರೀ.
ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಮ್ಯಾಲ ಆಯ್ತು.
ಮತ್ತೆ ಮ್ಯಾಗ ಹೊದ್ಕಿ
ಇಪ್ಪತ್ತು ವರ್ಷ.
ಹಾಂ ರೀ, ಮತ್ತೆ ಹಂಗೆ ಒದಕಿ ಮಾಡ್ತೇವೆ.
ಹೊದ್ಕಿ
ಹಾಂ.
ಹೊದ್ಕಿ ಮಾಡೋದಷ್ಟೇ
ತಿಜ್ರಿ ನೋಡಿದಿಲ್ಲ ಸಾವ್ಕಾರ್ದು,
ತಿಂದ್ರಿ.
ಯಾವ್ದ ಬ ಬ ಸಿಗ್ತಾ ಇಲ್ರಿ?
ವಗ್ಗಿ ಸಾವ್ಕಾರ್ದು ನಡೀಬ್ರಿ ಸಾವ್ಕಾರ. ಹಾ ಸಿಕ್ತ್ರಿ.
ಎಲ್ಲಿತ್ತ
ಹಾ ಅಲ್ಲಿ ಕರ್ಮ
ನೋಡಪ್ಪ, ಯಾರೇ ಆಯ್ದ್ರ ಗತಿ ಏನು? ಬ ನಡೀತೀರಿ? ನಡೀರಿ ನಡೀರಿ, ಒಂದು ಸ್ವಲ್ಪ ತೋರಿಸ್ತೇವೆ ತೋರಿಸ್ತೇವೆ ಬರ್ರಿ, ಸಾವ್ಕಾಸ್ ಬರ್ರಿ,
ತಿಜ್ರಿ ತೋರಿಸಿದ್ರಿಲ್ಲ ಮಾವಾರಿಗೆ.
ಎಷ್ಟು ಮಂದಿ ಅಂತಂಬ್ರ ಅದರಿ? ಎಷ್ಟು ಕುಟುಂಬ ಐತ್ರಿ? ಎಷ್ಟು ಮಕ್ಳು ಅದಾವು?
ಎಲ್ಲ ಹೇಳ್ತೀನಿ ಬರ್ರಿ.
ಹಾಂ ಹಾಂ
ನೋಡ್ರಿ, ಇದೆಲ್ಲ ಕುದುರೆ ಗುಡಿಸ್ಲ.
ಹಾಂ
ಹಾಲಾದ ತಂದು ಇಲ್ಲಿ ನೆಲದ ಮೇಲೆ ಇಟ್ರೆ ಮುಂಜಾನೆ ಇಟ್ಟು ಹಾಲು ಸಂಜೆ ಕಾಯಿಸ್ರಿ ನೀವು, ಹಾಲು ಹೊಡ್ಯಂಗಿಲ್ಲ.
ಹಾಂ ಹಾಂ
ಹಿಂಗೆಲ್ಲ ನೆಲವು ಅದಾವ.
ಹಾಂ
ಆಮೇಲೆ ಇದು ನೋಡ್ರಿ, ಈಗ ಇಂಥ ಕುದುರೆ ಗುಡಿಸ್ಲ ಐತಿ ಇದು.
ಹ್ಞೂ
ಮ್ಯಾಲ ಇಂಥ ಅಡ್ಡಿ, ಈಗ ಅಂಥವು ಮಗ್ಗಲು ಕಟ್ಟಿಗೆ ಇಂಥದ್ರಾಗ ಈಗ ಲೈಟ್ ತೊಂದ್ರು ಮೀಟ್ರ್ ಹಾಕಿವಿ ನಾವು ಕಂಪಲ್ಸರಿ.
ಹಾಂ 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 ಹಾಂ
ಎಲ್ಲ ಮನ್ಯಾಗ ಒಂದೊಂದು ಮೀಟ್ರ್ ಅವ. ಈಗ ಇಂಥವು ಪೆಟ್ಟಿಗೆ ಅವ, ಕಾಗದ ಪತ್ರ ಏನಾರು ಇಡ್ಲಾಕ.
ಹಾಂ ಹಳೆ
ಈಗ ಖಾರ ಕುಟ್ಟಾಕ ಅದು ಒರ್ಜಿನಲ್, ಈಗ ಒರ್ಜಿನಲ್ ಒಳ್ಳದಾವ ನೋಡ್ರಿ, ಒಳ್ಳದ.
ಹ್ಞೂ
ಈಗ ಬೀಸಾಕ ಬೀಸು ಕಲ್ಲು ಐತಿ, ಬೀಸು ಕ
ಹ್ಞೂ ಯಾವುದೇ ಥರ ಆಧುನಿಕ.
ಕಾಲೇಜ್ ಊಟ.
ಎಲ್ಲ ಮಾಡೋದು ಎಲ್ಲ ಅದಾವ, ಎಲ್ಲನೂ ಚಲ್ತಿ ಅದಾವ, ಯಾವ ಬಂದಿಲ್ಲ.
ಹಾಂ
ಈಗ ಮ ಇವಾಗ ಹೆಂಡಿಲೆ ಸಾರಿಸಿದ ಮನೆ ಐತಿ.
ಹಾಂ
ಈಗ ನಮ್ಮ ದೇವ್ರುಗಳು ಯಾವ್ಯಾವ ಅವ ಎಲ್ಲ ಈಗ ನೋಡ್ರಿ, ದೇವ್ರ ಫೋಟೋಗಳೆಲ್ಲ ಇಲ್ಲಿ ಅವನು, ಎಲ್ಲ ದೇವ್ರು ಅದಾರ ಇಲ್ಲಿ.
ಹಾಂ ಬಸವಣ್ಣ, ಕನಕದಾಸ.
ಕನಕದಾಸರು, ಬಸವಣ್ಣಪ್ಪರು ಎಲ್ಲ, ಮಾಳಿಂಗರಾಯ, ಈಗ ಮೈಲಾಪುರ ಮಲ್ಲಯ್ಯ, ಹುನು ಹುಲಜಂತಿ ಮಾಳಿಂಗರಾಯ, ಹುನ್ನೂರು ಬೀರಪ್ಪ.
ಹಾಂ ಹಾಂ ಹಾಂ
ಈಗ ಹಾಲು ಕಾಯಿಸಿ ಹಿಂಗೆ ತಂದು ಇಡ್ತಾರೆ ರೀ.
ಹಾಂ
ಮುಂಜಾನೆ ಕಾಯಿಸಿ ಸಂಜೆಗೆ ಇಟ್ಟುದು. ಈಗ ಏನು ಏನು ಫ್ರಿಜ್ ಇಲ್ಲ ಏನಿಲ್ಲ, ಈಗ ಹಿಂಗೆ ಇರ್ತಾವೆ ನೋಡ್ರಿ.
ಹಾಂ
ನೋಡಿ
ಹ್ಞೂ
ಏನು ರೀ ಯಾವುದು ಇದು ಇಲ್ಲದ ಕೆಮಿಕಲ್ ರಹಿತ ನೋಡಿ. ಈಗ ಈಗ ಮಜ್ಜಿಗೆ ಮಾಡಿಟ್ಟಾರ ನೋಡಿ ಈಗ.
ಹಾಂ, ಮಜ್ಜಿಗೆ.
ಹಾಂ, ಅಂದ್ಗೆ ನೋಡಿರಿ ಎಲ್ಲ ಹಿಂಗೆ ಇದು ಅವು ನೋಡ್ರಿ. ಈಗ ಎಲ್ಲ ಮಣ್ಣಿಲೆ ಸಾರಿಸಿದ್ದು.
ಹಾಂ
ಈಗ ಬಾಚಲ ಐತಿ ಇದು.
ಹ್ಞೂ
ಏನಾರ ಹೆಣ್ಮಕ್ಳು ತಮ್ಮ ಸಾಮಾನ ಅರಿವಿ ಅನ್ಸುಟ್ಟಿ ಇಟ್ಕೊಳಕ್ಕೆ ಅವರು ಅಂದ ಹುಡುಗರು ಓದಲಿಕ್ಕೆ ಅಭ್ಯಾಸ ಮಾಡ್ಲಿಕ್ಕೆ ಇದೊಂದು ಟೂಲ.
ಹ್ಞೂ ಹ್ಞೂ ಹಾಂ
ಈಗ ಹಣ್ಣು ತಂದು ಹಿಂಗೆ ಇಟ್ಟು ಬಿಡ್ತಾರೆ, ಇಲ್ಲೇ ಹಣ್ಣು ಆತಾವ.
ಹಾಂ
ಏನು ನಾವು ಹಣ್ಣಿಗೆ ಹಾಕೋದು ಬೇಡ, ಬಿಡೋದು ಬೇಡ.
ಹ್ಞೂ
ಈಗ ನೋಡ್ರಿ ಹಿಂಗೆ ಮ್ಯಾಲ ಐತಿ, ಎಲ್ಲ ಹಿಂಗೆ ಗುಡಿಸ್ಲೈತಿ. ಈಗ ನಾವು ಕುರುಬರು ಕಂಬಳಿ, ಒರಿಜಿನಲ್ ಕಂಬಳಿ ಅದಾವ.
ಹ್ಞೂ ಒರಿಜಿನಲ್ ಕಂಬಳಿ.
ಹಾಂ ರೀ, ಕಂಬಳಿ ಅದಾವ ಎಲ್ಲ.
ಹಾಂ
ಈಗ ಹಿಂಗೆ ಗುಡಿಸಲುಗಳದಾವ. ಎ ಸಿ ರೂಮ್ ಏನಾಯ್ತಲ್ಲ, ಎ ಸಿ ಹಂಗೆ ಇರ್ತೈತೆ ನೋಡಿ ಒಟ್ಟು.
ಹಾಂ ಬಿಸಿಲಾರಾಗಲಿ ಮಳೆ.
ಯಾ ಏನು ಅಲ್ಲಿ ಏನು ಹಾಸ್ಗಳಾದ ಹಿಂಗೆ ಮನ್ಕೊಂಡ್ರೆ ಅಲ್ಲೇ ನಿದ್ದೆ ಹತ್ತದ.
ಹಾಂ ಹಾಂ
ಹಾಂ ರೀ, ಏನು ಹಾಸ್ಕೊಂಡೆ ಮನ್ಕೋಬೇಕಂತ ಏನು ನೇಮಿಲ್ಲ, ಬೇಕಾದಂಗೆ ಮನ್ಕೋರಿ. ಹಿಂಗೆ ಹಿಂಗೈತೆ ನೋಡಿ.
ಹ್ಞೂ
ಬರ್ರಿ ಸಾವ್ಕಾಸ್.
ತಗ್ಗಿ ಬಗ್ಗಿ ನಡಿಬೇಕಂತೇಳಿ ಬಿದ್ದಂದ.
ಹಾಂ ಹಾಂ ರೀ, ದೇವ್ರ ಗುಡಿಯಾಗ ಹೆಂಗೆ ಬಾಗಿ ಹೋಗ್ತಾರಲ್ಲ ಹಂಗೆ ನಮಗೂ ಇದೊಂದು ದೇವ್ರ ಮನೆ.
ಹಾಂ ಹಾಂ ಹಾಂ
ಯಾರೇ ಬಂದ್ರೂ ಅದ್ರಾಗ ಬಾಗಿ ಹೋಗ್ಬೇಕು, ನಾವು ಆದರೂ ತಾಗಿ ಬಾಗಿ ಹೋಗ್ಬೇಕು ಅಂತೇಳಿ ಬಾ ಕಿರಿದ ಬಾಗ್ಲೈತಿ.
ಹಾಂ ಹಾಂ
ದೇವ್ರ ಮನೆ ನಮ್ಮದಿದೆ. ಹಾಂ ರೀ, ಇದು ಸ್ಟಾಕ್ ರೂಮ್ ಐತಿ.
ಹಾಂ
ನಮಗೆ ಒಂದು ವರ್ಷ ಉಣಂಥ ಮಾಲೆಲ್ಲ ಸ್ಟಾಕ್ ಇಡ್ತೀವಿ ನೋಡಿ ಬರ್ರಿ.
ಹಾಂ
ಇದು ಇವೆಲ್ಲ ಈಗ ಅಲ್ಲಿಂದ ತೋರಿಸ್ರಿ. ಒಟ್ಟು ಎಲ್ಲ ನಮ್ಮ ಇರು ಮನೆಗಳೇ ಇವು. ಎಲ್ಲ ಹುಲ್ಲು ಗುಡಿಸ್ಲಾಗಿದ್ದೀವಿ ನಾವು. ಯಾವ ಮನೆಗೆ ಒಂದು ಮ್ಯಾಲ ಸ್ಲ್ಯಾಪ್ ಇಲ್ಲ, ಇದು ಇಲ್ಲ, ಎಲ್ಲ ಹುಲ್ಲು ಗುಡಿಸಲ್ದವ.
ಹ್ಞೂ
ಚಂತನ ಮಂದಿ ಬರುವುದು ಹೋಗುದು ಮತ್ತು ತೋರಿಸೋದು ಇದೇ ನಡ್ದೈತ್ರಿ. ಏ ನೋಡ್ರಿ, ಈಗ ಸ್ಟಾಕ್ ರೂಮ್ ಐತಿ, ಸ್ಟಾಕ್ ರೂಮ ಗೋಡೌನ.
ಮನ್ರಿ. ಹಾಂ ಹಾಂ
ಈಗ ಎಲ್ಲ ಮಾಲ್ ಹಚ್ಚವು ಇಲ್ಲೇ ನೋಡ್ರಿ. ಈಗ ತೊಗರಿ ಬ್ಯಾಳಿ, ಕಡ್ಲಿ ಬ್ಯಾಳಿ, ರವಾ, ಜವಾರಿ ಕಾಡ್ಲಿ ನೋಡ್ರಿ.
ಹಾಂ ಹಾಂ
ಈಗ
ಒಣ ದ್ರಾಕ್ಷಿ.
ಒಣ ದ್ರಾಕ್ಷಿ ನೋಡ್ರಿ, ಇದು ಮನುಕ
ಹಾಂ
ತಿಂದು ನೋಡ್ರಿ, ಒಟ್ಟು ಕೆಮಿಕಲ್ ಇಲ್ಲದ್ದು ಹೆಂಗೈತೆ ನೋಡ್ರಿ ಇದು.
ಹಾಂ
ಸಕ್ರೆ ಸಕ್ರೆ ತಿನ್ನಂಗೈತಿ, ಸಕ್ರೆಗಿನ ಹೆಚ್ಚಿಗೆ.
ಹ್ಞೂ
ಅಂದ್ ನೋಡ್ರಿ ಈಗ ಎಲ್ಲ ಹಿಂಗೆಲ್ಲ ಸ್ಟಾಕ್ ಇಡ್ತೀವಿ ನೋಡಿ. ಈಗ ಬಟ್ಟಿ ಬರೀ ಈಗ ಸಕ್ರೆ ಚೀಲ, ಸಕ್ರೆ ಅದು ಚೀಲಗಟ್ಲೆನೇ ತರ್ತೀವಿ.
ಹ್ಞೂ ಹಾಂ
ಕಿಲೋ ಎರಡು ಕಿಲೋ ಪೂರಾಟ ಆಗಲ್ಲ ನೋಡ್ರಿ. ಈಗ ಜೋಳ ಗೋಧಿ ಈಗ ನೋಡ್ರಿ, ಎಲ್ಲ ಜೋಳ ಗೋಧಿ ಇಲ್ಲೇ ಅವ ನೋಡಿ.
ಹ್ಞೂ
ನೋಡ್ಬರ್ರಿ, ಒಂದು ವರ್ಷ ದೀ ಒಂದೂವರೆ ವರ್ಷ ಉಣಂಥವು ಎಲ್ಲ ಕ ಮಾಲ್ ಇಲ್ಲೇ ಹಚ್ಚಿಬಿಡ್ತೇವೆ ಎಲ್ಲ. ಈಗ ಗುಡಿಸಲು ನೋಡಿದ್ರೆ ಕಿಂಗ್ ಪಳ್ಳ ಅವೆಲ್ಲ ಇಂಥದ್ರಾಗ ಇರ್ತೇವೆ.
ಹಾಂ
ಈಗ ನೋಡ್ರಿ ಈಚೆ ಕಡೆ ಈಗ ನೋಡವು ನಮ್ಮೆಲ್ಲ ಅಡ್ಗೆ ಮಾಡವು ದೊಡ್ಡ ದೊಡ್ಡ ಫಂಕ್ಷನ್ಗಳ್ದಾಗ ಅಡ್ಗೆ ಮಾಡಕ್ಕೆ ದೊಡ್ಡ ಬೊಗೋಣಿ, ದೊಡ್ಡ ತಾಲಿ, ಈಗ ಅಂಥ ದೊಡ್ಡ ಹುಗ್ಗಿ ಮಾಡಕ್ಕೆ ದೊಡ್ಡ ತಾಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ರಿ ಇದೆಲ್ಲ ಮಾಲ್ ಹಿಂಗೆ ಹಚ್ಚಿವಿ ನೋಡಿ, ಎಲ್ಲ ಮಾಲ್ ಐತಿ. ಇದು ಸ್ಟಾಕ್ ಇಡ್ತೇವೆ ಏನು ಬೇಕಂತ.
ಇದು ಎಷ್ಟು ತಿಂಗ್ಳಿಗೆ ಬರ್ತೇನು ವರ್ಷ ವರ್ಷಕ್ಕೆ ಬರ್ತಾರೆ ಇವೆಲ್ಲ?
ಏನು ರೀ ಎರಡು ವರ್ಷ ದೀಡ್ ವರ್ಷ ರೀ, ದೀಡ್ ವರ್ಷ ಉಣಾಟೆ, ಎರಡು ವರ್ಷ ಉಣಾಟೆ ರೀ.
ದೇಡ್ ವರ್ಷ. ಹಾಂ
ಹಾಂ, ನಾವು ಯಾಕೆ ಮಂದಿ ಭಾಳ ಇದ್ದೀವು,
ಹಾಂ ಎಷ್ಟು ಮಂದಿ ಅದೀರಿ ನೀವು?
ಐವತ್ತು ಮಂದಿ ಇದ್ದೀವಿ ರೀ.
ಇದು ಯಾವ್ದು ಫೋಟೋ ರೀ?
ಬರ್ರಿ, ಇದು ನಮ್ಮ ತಮ್ಮ ರಿಪೋರ್ಟ್ ರೀ,
ಯಾರು ರೀ? ಹಾಂ, ಅವರು. ಹಾಂ.
ರಾಮಣ್ಣ ವಗ್ಗಿ ಅಂತೇಳಿ ಗದಗ ನೋಡಿರ್ಬೇಕು ನೀವು.
ಹ್ಞೂ ಹ್ಞೂ
ವಿಜಯ್ ಈಗ ಅವಾಗೆ ಪ್ರಶಸ್ತಿ ಕೊಡ್ಲಾಕತ್ತಾರ ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು, ಇವ್ರು ಸ್ವಾಮಿಗಳು.
ಹಾಂ ಹ್ಞೂ
ಇದು ನನಗೆ ಸಿದ್ದೇಶ್ವರ ರತ್ನ ಪ್ರಶಸ್ತಿ ಕೊಡುವಾಗ ಇವರು ಯಾರು ಶಿವಶಂಕರ ರೆಡ್ಡಿ ಅಲ್ಲ ರೀ, ಶಿವಶಂಕರ ರೆಡ್ಡಿ ಅಂತೇಳಿ ಇದ್ರಲ್ಲ, ಅವ್ರು ನನಗೆ ಪ್ರಶಸ್ತಿ ಕೊಟ್ಟಾರ.
ಹ್ಞೂ ಹಾಂ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಏನ್ರಿ ಅವರು? ಹಾಂ ಹಾಂ ಯಾವಾಗ ರೀ ಇದು ಕೊಟ್ಟಿದ್ದು?
ಇದು ಎರಡು ಸಾವಿರ ಹತ್ತೊಂಬತ್ತರ.
ಎರಡು ಸಾವಿರದ ಹತ್ತೊಂಬತ್ತು ಏನ್ರಿ?
ಭಾಳ ಪ್ರಶಸ್ತಿ ಬಂದ ನಿಮಗೆ ತೋರ್ಸಾಕ ಸಡುವಿಲ್ಲ.
ಎಲ್ಲ ನೋಡಕತ್ತನ ಬಂದೀವಿ ರೀ.
ಈಗ ನಿಂಬೆ ಹಣ್ಣು ಮಾಡ್ಕೊಂಡು ಹಿಂಗೆ ತಂದು ಸ್ಟಾಕ್ ಇಡ್ತೇವೆ ರೀ ಎಲ್ಲ. ಇನ್ನು ಮ್ಯಾಲೆ ಚೇಂಜ್ ಮಾಡಿ ಡಾಗ್ ಮಾಡ್ತಾ, ನಾಳೆ ಮುಂಜಾನೆ ಡಾಗ್ ಮಾಡ್ತಾ.
ಹ್ಞೂ
ಮತ್ತೇನು ನೋಡೋಣ ರೀ, ಕೂ ಆಡುಗಳು ನೋಡ್ತೀರೇನು?
ಹ್ಞೂ
ನನಗೊಂದು ಫೋಟೋ ಬೇಕಲ್ಲೇ. ಇದು ಎಮ್ಮೆಗಳ ಬಗ್ಗೆ ರೀ.
ಹಾಂ
ಅದು ಹರಿಯಾಣ ಮುರಾ ಎಮ್ಮೆ.
ಹರಿಯಾಣ.
ಹಾಂ, ಅದು ಏಳು ಲೀಟ್ರ್ ಹಾಲು ಹಿಂಡ್ತೈತಿ.
ಹಾಂ ಹಾಂ ಹಾಂ
ಅದ್ರ ಮಗಳು ಇದು, ಇದನ್ನು ಈಲಕ್ಕಾಗೈತಿ ಒಂದು ಅಲ್ಲಿಂದ ಅದು ಒಂದು ಹರಿಯಾಣ ಮುರಾನೆ.
ಹಾಂ
ಇದು ನಮ್ಮ ದೇಶಿ ಜವಾರಿ ಎಮ್ಮೆ ಐತಿ.
ಹಾಂ
ಪಂಢರಪುರ ಗೌಳಿ ಅದಾವ ಸುಮ್ಮ. ಏಯ್ ಪಂಢರಪುರ ಗೌಳಿ ಅದಾವ, ಎಲ್ಲ ಎಮ್ಮೆಗಳು ಅದಾವ ರೀ. ಆಮೇಲೆ ಮುಂದೆ ಕಿಲಾರಿ ಆಕಳುಗಳು ಅದಾವ.
ಹ್ಞೂ
ಏ ಪೈಪ್ ಭಾಳ ಉರಿ ಬಿದ್ದಲ್ಲಿ ನೋಡ್ರಿ, ಕರಿ ಆಕಳೈತಿ ಬಾ.
ಹ್ಞೂ
ಕರಿ ಆಕಳ ಐತಿ, ಅದ್ರ ಮಗಳೈತಿ ಇದು.
ಹ್ಞೂ. ಹಾಂ.
ಕೆಂದ ಆಕಳ ಐತಿ, ಕೆಂಪು ಆಕಳು.
ಹ್ಞೂ.
ಮುಂದೆಲ್ಲ ಪ್ಯೂರ್ ಕಿಲಾರಿ ಆಕಳುಗಳದಾವ.
ಹ್ಞೂ.
ಹೋಗನ್ರಿ ಹಿಂಗೆ.
ಹಾಂ, ಇದ್ರ ಸ್ಪೆಷಲ್ ಏನು ರೀ ಅಜ್ಜಾರ?
ಇದ್ರ ಸ್ಪೆಷಲ್ ಅಂದ್ರೆ ಇವು ಜಾತಿವಾನ್ ಕರ ಕೊಡ್ತಾವೆ, ಚಲೋ ಚಲೋ ಕರ.
ಹಾಂ.
ಇದ್ರದ್ದು ನೋಡ್ರಿ ಒಂದು ಲಕ್ಷ ಹದಿನೈದು ಸಾವಿರ ಮರೈತಿ ಹನ್ನೊಂದು ತಿಂಗಳ ಕರ.
ಎಷ್ಟು?
ಇದ್ರ ಅಣ್ಣ ಒಂದು ಲಕ್ಷ ಹದಿನೈದು ಸಾವಿರಕ್ಕೆ.
ಒಂದು ಲಕ್ಷ ಹದಿನೈದು ಸಾವಿರಕ್ಕೆ.
ಹಾಂ, ಈಗ ಇದು ಇದು ಕೆಂದ ಆಕಳ ಐತಿ.
ಹಾಂ.
ಕೆಂದ ಆಕಳ ಮಗಳು ನೋಡಿ, ಕೆಂದ ಮಗಳೇ ಹುಟ್ಟೈತಿ.
ಹೌದು, ಚಂದ.
ಹಾಂ, ಅಂದ ಅದು ಗಂಡು ಕರ ಹುಟ್ಟೈತಿ.
ಹಾಂ.
ತುಂಬ ನೋಡ್ರಿ, ಇದು ಮಾಸ ಆಕಳ ಐತಿ, ಮಾಸ ಆಕಳ ಮಗ ಹುಟ್ಟೈತಿ.
ಹಾಂ.
ಇದು ಕಿಲಾರಿ ಆಕಳ ಐತಿ.
ಹಾಂ.
ಅಂದ ಇವು ಟರ್ಕಿ ಕೋಳಿ ನೋಡ್ರಿ, ಇಂಥವು ಟರ್ಕಿ ಕೋಳಿ ಅದಾವ.
ಹಾಂ.
ಅಲ್ಲಿಂದ ಈಗ ಅದು ಗೋಣಿ ಕೂದಲಿಲ್ಲದ ಕೋಳಿ ಅಲ್ಲಿ ಐತಿ ನೋಡಿ.
ಹ್ಞೂ.
ಯಾವಕ್ಕೂ ಕಟ್ಟಲ್ಲ ಮುಚ್ಚಲ್ಲ. ಈಗ ನೋಡ್ರಿ ಇಲ್ಲಿ ಹಿಂಗೆ ಕುಂದಿರ್ತಾವ ಎಲ್ಲ ಸಾಲ್ಕ ಹಿಂಗೆ.
ಹ್ಞೂ.
ಈ ಕಡೆ ಕೋಳಿನೇ ನೋಡಿ ಈಗ ಒಟ್ಟು ಇನ್ನು ಇಟ್ಟು ದೌಡಿನೇ ಬಂದು ಕೂತಾವ ತಮ್ಮ ಜಾಗಕ್ಕೆ ತಾನೇ ಬಂದು.
ಹಾಂ.
ಈಗ ಅದ್ರ ಮಗ ರೀ ಅದು ನೋಡು, ಮಾ ಏಯ್ ಮಾಸ ಆಕಳ ಅದ್ರ ಮಗ ನೋಡ್ರಿ ಹೆಂಗೈತಿ. ಎಲ್ಲರೂ ಕೇಳ್ತಾರೆ ಕೊಡ್ತೀರೇನ್ರಿ ಈ ಸದ್ದ ತರ.
ಹಾಂ.
ಎಷ್ಟು ಪ್ಯೂರ್ ಜಾತಿವನ್ ಹೋರಿ ಐತಿ.
ನೀವು ಮೊದ್ಲಾಕ ಎಷ್ಟು ಇದ್ವು ರೀ ನೀವು ಮಾಡಿದಾಗ?
ಆ ರೀ
ಮೊದ್ಲಾಕ ಇದು ಎಷ್ಟು ಇದ್ವು ರೀ?
ಮೊದಲು ಒಂದೇ ಐತ್ರಿ ಆಕಳ, ಒಂದೇ.
ಒಂದ.
ನಾವು ಹಂಗೆ ವಾಡಸ್ಕೋತೀವಿ, ಇವಕ್ಕೆ ಉಚ್ಚಿ ಸಂಬಂಧ ಸಾಕಿವಿ ನಾವು.
ಹಾಂ, ಅದ ಗೊಬ್ಬರ.
ಈಗ ನಿಂಬೆ ಗಿಡಗಳಿಗೆ ಉಚ್ಚಿ ಹಾಕೋ ಸಂಬಂಧ ಸಾಕಿ ನೋಡ್ರಿ.
ಹ್ಞೂ.
ಇದಕ್ಕೆ ಟರ್ಕಿ ಕೋಳಿಗಳು ಹಿಂಗೆ ಇದ್ರ ಮೇಲೆಲ್ಲ ಕುಂದಿರ್ತಾವೆ. ಈಗ ಇದು ಹೆಣ್ಣು ಕರು ಐತಿ, ಅವು ಗಂಡು ಕರು ಅದಾವ.
ಹ್ಞೂ.
ಇವು ಸಣ್ಣ ಮಣಗಳು ಅದಾವ ರೀ.
ಹ್ಞೂ.
ನಡಿಯೋ, ಇವು ಎರಡು ಎತ್ತುಗಳು ಅದಾವ ರೀ,
ಹ್ಞೂ.
ಎರಡು ಎತ್ತ. ಈಗ ಇವು ಟರ್ಕಿ ಹುಂಜ ಅದಾವ, ಜವಾರಿ ಕೋಳಿ ಅದಾವ, ಭಾಳ ಕೋಳಿ, ನೂರು ಕೋಳಿ, ನೂರು ನೂರೈವತ್ತು ಕೋಳಿ ಅದಾವ.
ಹ್ಞೂ. ಹ್ಞೂ. ಇವು ಹುಚ್ಚೇನ್ರಿ ಇವು?
ಉಚ್ಚಿ ರೀ, ಆಕಳು ಉಚ್ಚಿ ಹಿಡಿತೇವಲ್ಲ, ಹಿಡಿದು ಹಿಂಗೆ ಹಿಂಗೆ ಬ್ಯಾಗಲ್ಲಿ ತುಂಬಿಡ್ತೀವಿ.
ಹಾಂ ಹಾಂ ಹಾಂ.
ಆಪ್ ಇಲ್ಲ ಏನು ಮಾಡಿ. ಈಗ ನೋಡ್ರಿ ಇದು ಆಕಳ ಹೆಂಗೈತಿ,
ಹ್ಞೂ.
ಪ್ಯೂರ್ ಕಿಲಾರಿ ಆಕಳುಗಳು. ಇದು ಎಲ್ಲ ಈಗ ಹಿಟ್ಟು ಜಾತಿ ಜೋಳ ಅದಾವ್ರಿ.
ಹಾಂ.
ಇದು ಸಿದ್ನಿ ಜೋಳ ಐತಿ, ಬಾನ ಜೋಳ ಐತಿ, ಅಂದ ಅದು ನೋಡ್ರಿ ಅದು ಬಾರ್ಸಿ ಜೋಳ ಐತಿ, ಬಸವನ ಮೋತಿ ಜೋಳ ಐತಿ, ಅಂದ ಹಳ್ಳಿನ ಜೋಳ ಐತಿ, ಕಡಿಮಿನ ಜೋಳ ಐತಿ, ಎಲ್ಲ ಜಾತಿ ಕಡಿಮಿನ ಜೋಳ ಅದಾವ.
ಹಾಂ. ಹಾಂ. ಹಾಂ.
ಅಂದ್ ನಮ್ಮ ಜವಾರಿ ಬೆಳ್ಳುಳ್ಳಿ ಐತಿ.
ಹಾಂ.
ಯಾರದಾರೋ ಕಾಕೋಳು ಯಾರು
ಬಾಳಿಕೆ ಇಲ್ಲ.
ಬಾಳಿಕೆ ಇಲ್ಲ? ಹಾಂ ಆಯ್ತು, ಮಾ ನಾನು ಕೊಡು ಒಂದೊಂದು. ಈಗ ಎಲ್ಲ ಜವಾರಿ ಜೋಳ, ಈ ನಮೂನಿ ಜೋಳ ಅದಾವ, ಅವು ಜೋಳ ಹಂಗೆ ತುಗಿ ಹಾಕಿರ್ತೀವಿ.
ಹ್ಞೂ.
ಆಮೇಲೆ ಮನೆ ಒಂದಾಟ್ ನೋಡಕತ್ರಿ
ಇವು ಕರ ಎಷ್ಟು ಅದಾವೆ ರೀ? ಎಮ್ಮೆ ಎಷ್ಟು ಅದಾವು?
ನೋಡ್ರಲ್ಲ, ಒಂದು ಹತ್ತು ಆಕಳುಗಳು ಅದಾವ, ಒಂದು ಐದು ಆರು ಕರುಗಳು ಅದಾವ.
ಹಾಂ. ಹಾಂ.
ಒಂದು ಇವು ಎಲ್ಲ ಗಂಡು ಕರುಗಳು ನೋಡ್ರಿ ಹೆಂಗೈತಿ ಇದು. ಬಾ ಬಾ ಸರಿ.
ಭಾಳ ಮಂದಿ ಕೇಳ್ತಾರೆ ಕುಡ್ರಿ ಈಗ ಅಂತೇಳಿ.
ಅದೇ ಇನ್ನ ಭಾಳ ಸಣ್ಣ ಒಂದು ವರ್ಷದ ಆಗ್ಬೇಕಲ್ಲ.
ಸಣ್ಣದೈತ್ರಿ, ನಾ ನಾಲ್ಕು ತಿಂಗಳದೈತಿ, ನಾಲ್ಕು ತಿಂಗಳೈತ್ರಿ. ಹಾಂ, ಒಂದು ಹತ್ತು ಹನ್ನೊಂದು ತಿಂಗಳು ಮಲಿ ಬಿಡ್ಬೇಕಲ್ರಿ, ಮಲಿ ಬಿಡೋಣ.
ಪೆಟ್ಟಾಗೆ ಅದು.
ಹಾಂ, ಭಾಳ ದಗದ್ರಿ ಮಂದಿಗೆ. ಯಾರು ನೋಡ್ರಿ ಮನ್ಯಾಗ ಆಸ್ಮಾನ ಅಂತ ಬಿಡ್ರಿ ಯಾರು.
ಇಲ್ಲ ನೋಡ್ದೆವು,
ಹಾಂ ರೀ,
ಹೈರಾಣ ಭಾಳ
ಚಂದ ಇಲ್ರಿ. ಆಮೇಲೆ ಹಾಂ ರೀ, ಇವು ಹಿಂದಿನೂ ಎತ್ತಿನ ಗಾಡಿ ಇದ್ವು ಅಲ್ರಿ.
ಮಾಡಕ್ಕೆ ಚಂದ ಕಾಣ್ತದ.
ಹಾಂ, ಎತ್ತಿನ ಗಾಡಿ
ಇನ್ನು ಎತ್ತಿನ ಗಾಡಿಗಳು ಮುಂದಿನವ್ರಿಗೆ ನೋಡ್ಲಕ್ಕ ಸಿಗಲ್ಲ ಅಂತೇಳಿ ಇದೊಂದು ಹೊಸ ಗಾಡಿ ಇಟ್ಟೀನಿ ಇಲ್ಲೇ ತಂದು,
ಬಿಡ್ರಿ.
ಇಟ್ಟಿರಿ
ಹಾಂ,
ಹೊಸ ಗಾಡಿ ಮಾಡಿಸಿ ಇಟ್ಬಿಟ್ಟೀನಿ ಇದೊಂದು.
ಗಾಡಿ ಇಟ್ಟಿರಲ್ಲ.
ಹಾಂ ರೀ, ಅದೊಂದು ರಾಶಿ ಮಷಿನ್ ಇತ್ತು ರೀ, ಮಷಿನ್ ಇಳಿಸಿ ಚರ್ಚಿ ಮೇಲೆ ಏರೀನಿ, ಅದನ್ನೂ ಒಂದು ಆಸರಿಗೆ ಇರಲಿ ಇದನ್ನೂ ಒಂದು ಇರಲಿ ಅಂತೇಳಿ ಇಟ್ಟೀನಿ ರೀ ಇಲ್ಲಿ. ಒಂದು ಎಣ್ಣೆ ಉಣಿಸ್ಬೇಕಾಗ್ಯದ, ಎಲ್ಲಿ ಅವಕಾಶ ಇಲ್ಲ. ಒಂದು ಕುಸುಬಿ ಎಣ್ಣೆ ಉಣಿಸ್ಬಿಟ್ಟೆ ಅಂದ್ರೆ ಮತ್ತೆ ಹೋಗ್ತದೆ ಭಾಳ ದಿನ.
ಹತ್ತು ವರ್ಷ ರೀ.
ಎಲ್ಲಿ ತರ್ಸಿದ್ರು ಅಜ್ಜಾರ್ ಇದನ್ನ?
ಹಾಂ ರೀ, ಇದು ಮಾಡ್ಸೀನಿ ರೀ,
ಇದು ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಮಾಡ್ಸಿರಾ?
ಮಾಡ್ಸೀನಿ ರೀ.
ನಮ್ಮಲ್ಲಿ ಫೇಮಸ್ ಗಾಡಿ ರೀ ಬಾಗೇವಾಡಿ.
ಎಲ್ಲಿ ರೀ, ಯಾವ ರೀ? ಬಾಗೇವಾಡಿ ಬಂದು ಚಲೋ ಮಾಡ್ತೀರಲ್ಲ ಅವಾಗ. ಹ್ಞೂ ರೀ, ಹೌದು ಸವಾದ ರೀ ಅವಾಗೆಲ್ಲ.
ವೀರಭದ್ರಪ್ಪ ಬಡಿಯರತ್ತಿದ್ದ. ಏ ಅದ
ಹಾಂ ರೀ, ಮಾಡ್ತಾನೆ ರೀ ಈಗ?
ಏ ಇಲ್ಲ ಮಾಡಲ್ಲ ಈಗ.
ಇಲ್ಲ ಬಿಟ್ಟನ್ರಿ.
ಮತ್ತೆ ಬಿಟ್ಟು ಹತ್ತು ವರ್ಷ ಮ್ಯಾಗ ಆಯ್ತು.
ನಮ್ಮಲ್ಲಿ ಶಿವಪ್ಪ ಕಂಬಾರತ್ತ ಇದ್ದನ್ ರೀ, ಭಾಳ ಭಾರಿ ಮಾಡ್ತಿದ್ದು ಗಾಡಿ ಹೋಯ್ತು ಎಲ್ಲ.
ಗಾಡಿ ನಮ್ಮಲ್ಲಿ ಅಂತೂ ಭಾಳ ಫೇಮಸ್ ರೀ.
ಹಾಂ ರೀ, ನಮ್ಮ ಮೂರು ನಾಲ್ಕು ಗಾಡಿ ಮೂವ್ ಮಾಡಿ ನಾನು ಮಾಡಿ ಈಗ ಅವೆಲ್ಲ ಕಬ್ಬಿಣ ಗಾಡಿ ಆದವ ಆಚೆ ಕಡೆ ನೋಡಕತ್ರಿ ಅವು.
ಏ ಈ ಗಾಡಿ ಏನು ಯಾಕೆ ಮೂವತ್ತು ಚೀಲ ಏರಿದ್ರಿ ಎರಡು ಎತ್ತಿಗೆ ಕೈ.
ಈಗ ಅವು ಇವು ಇವು ಗ್ರಿಪ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಚೀಲ ಸೌಂತಿಗೆ ಹೇರ್ಕೊಂಡು ಇಲ್ಲಿ ಇಬ್ಬರಿಗೆ ಹೋಗ್ತಿದ್ದ ರಾತ್ರಿ ಬಜಾರ್ಗೆ.
ಹಾಂ
ಹದಿನೈದು ವರ್ಷ ಬಾಡ್ ಮಾರಿನ ನಾ.
ಹಾಂ
ಹದಿನೈದು ವರ್ಷ ಹತ್ತು ಸಾವಿರ ರೂಪಾಯಿಗೆ ಒಂದು ಎಕರೆ ಹೊಲ ಇದ್ದೇಳಾಗ ದಿನ ಹತ್ತು ಸಾವಿರ ಕಾಯಿಪಲ್ಲೆ ಪಟ್ಟಿದ್ದೆ ನೀನು.
ಈ ಎಪ್ಪತ್ತೊಂಬತ್ತು ಎಂಬತ್ತು ಎಂಬತ್ತೆರಡಕ್ಕೆ ರೀ
ಹ್ಞೂ
ಹಾಂ,
ಮೂವತ್ತು ಮೂವತ್ತೆರಡು ಚೀಲ ನಮ್ಮಲ್ಲೇ ಒಂದು ಎರಡು ಎತ್ತುಗಳಿದ್ರು ಮನ್ಯಾಗ.
ಹೌದು ಹೌದು ಹೌದು.
ಗಾಡಿಗೆ ಎತ್ತುಗಳು ಹಾಗೆ ಇದ್ವು, ಗಾಡಿನೂ ಹಾಗೆ ಇದ್ವು.
ಬಡ್ಡೆ ಗಿಡದ ಮಹಳ ಸಿಕ್ಕ್ರ ಹಿಂಗೆ ಕರ್ ಕರ್ ಹೊಡೆದು ಸುಣ್ಣ ಹಾಳು ಆತಿತ್ತು, ಸುಣ್ಣ ಸುಣ್ಣ ಆತಿತ್ತು ಅಂತ.
ಹ್ಞೂ
ಗಾಡಿ ಬಡ್ಡ್ಯಾಗ ಏನು ಖರ್ಚಿಗೆ ಪುಡಿ ಅಕ್ಕ. ಈಗ ಮಾಡ್ಸೋರು ಇಲ್ರಿ ಗಾಡ್ಯಾಗ ನೋಡೋರು ಇಲ್ಲ.
ಬರ್ರಿ, ಈಗೆಲ್ಲ ಸೂಕ್ ಸೂಕ್ಷ್ಮ ಕಾಲು ಬಂದಾವ, ಸುಮ್ಮ ಯಾರು ನೋಡ್ರಪ್ಪ ಇಂಥವಿದ್ದು.
ಕಟ್ಟಿ ದುಡಿಯೋರು ಯಾರು ಇಲ್ಲ ಮಾಡ್ದಂಗೆ.
ಏ ನಡಿಯ ನಾಡಿ
ಲೇಬರ್ ಇಲ್ಲಿ
ಏ ಇತ್ತತ್ ಬರ್ರಿ
ಹಾಂ
ಬರ್ರಿ ಬರ್ರಿ.
ದಿನ ಒಬ್ರು ಬಂದು ತಕೊಂಡ್ ಹೋಗ್ರಿ.
ಈಗ ಇದು ಏಸು ಮಂದಿ ಬರ್ತೀರಿ ತಗದಕ ಕೇಳು ಅಣ್ಣ, ನೀನೇ ಕೇಳಿ ಏಸು ಮಂದಿ ಬರ್ತಾರೆ, ಏನೇನು ಮಾಡ್ತಾರೆ ಕೇಳಿ ಕೆಲಸ.
ನಮ್ ಮೂವತ್ತು ಬರ್ತೇವೆ, ನಲ್ವತ್ತು ಬರ್ತೇವೆ.
ನಿಮ್ಮ ಹೆಸರೇನು ರೀ ಅವರ?
ನಂಬಲ್ಲಿ ತಂದೆ ನಂಬಲ್ಲಿ ತಂದೆ ಸನಿ ಹೋದಂಗೆ ಐತಿಲ್ಲಿ
ಎಷ್ಟು ವರ್ಷದಿಂದ ಮಾಡಕ್
ಅದು ಇಪ್ಪತ್ತು ಮೂವತ್ತು ವರ್ಷ ಆಯ್ತು ರೀ ಇಲ್ಲಿ ಇದ್ದ.
ಅಲ್ರಿ. ಯಾಕ್ರಿ ತಂದೆ ಸನಿ ಹೋದಂಗೆ ಐತಿ
ಹಾಂ, ಇದೇ ರೀ ನಮ್ಮ ಹೊಲಕ್ಕೆ ಹಚ್ಚೇರಿ ಬರ್ರಿ.
ದಿನಗೂಲಿ ಎಷ್ಟು ಕೊಡ್ತಾರೆ?
ದಿನ ಐದ್ನೂರು ಭೀ ಕೊಡ್ತಾರ, ದಗದ್ ಹಂಗಿತ್ತಂದ್ರ ನಾಲ್ಕುನೂರು ಕೊಡ್ತಾರ, ಐದ್ನೂರು ಕೊಡ್ತಾರ.
ದಗದಿದ್ದ.
ಬರ್ರಿ. ತಂದ್ರಿ ಇಲ್ರಿ ಮೊಬೈಲಾ?
ಏ ಬಸವ ಹೋಗ್ಯಾನ್ರ.
ಏನಾಯ್ತು? ಎಲ್ಲಿ ಅದತ್ತ?
ಹ್ಞೂ.
ನಾನು ನೋಡ್ಲಿಕ್ಕೆ ಹೋಗ್ಯಾರ? ಆಯ್ತಾ.
ಇವನೇ ಹೋದವ ಕಳ್ಕೊಂಡವ.